ನಮಸ್ಕಾರ ಇಂದಿನ ವಿಡಿಯೋದಲ್ಲಿ ಸೈಲೆಂಟ್ ಲರರ್ಸ್ ಅಂದರೆ ಇಂಗ್ಲಿಷ್ನಲ್ಲಿ ಕೆಲವು ಪದಗಳಲ್ಲಿ ಬರೆಯಲ್ಪಟ್ಟರೂ ಉಚ್ಚಾರಣೆಯಾಗದ ಅಕ್ಷರಗಳು ಎಂದು ಹೇಳುತ್ತಾರೆ ಉದಾಹರಣೆಗೆ ಫಾರೆನ್ ವಿದೇಶ ಸರ್ ಅನ್ ಜಿ ಫಾರೆನ್ ಫಾಸನ್ ಬಿಗಿಗೊಳಿಸಿ ಸೈವ್ ಆನ್ ಲರರ್ ಟಿ ಫಾಸನ್ ರಿಸ್ಟ್ ಕೈಮಣಿಕಟ್ಟು ಸೈವೆನ್ ಲರರ್ ಡಬ್ಲ್ಯೂ ರಿಸ್ಟ್ ಎತ್ತರಾಧಿಕಾರಿ ಸೈಲರ್ ಎಚ್ ಎಪ್ಟ ಸೂಕ್ಷ್ಮ ಸೆಲ್ ಅಂಡ್ ಲರರ್ ಬಿ ಸಪ್ಟಲ್ ಇದು ಇಂಗ್ಲಿಷ್ನಲ್ಲಿ ಸೆಲ್ ಅಂಡ್ ಲರರ್ಸ್ ಅನ್ನು ಸರಳವಾಗಿ ತಿಳಿಯುವ ಒಂದು ಉಪಾಯ ಇನ್ನು ಮುಂದೆ ಈ ರೀತಿಯ ಸೆಲೆನ್ ಅಂಡ್ ಇರುವ ಪದಗಳನ್ನು ನೀವು ಗಮನಿಸಿರಿ ಮತ್ತು ಪ್ರಾಯೋಗಿಕವಾಗಿ ಬಳಸಿ ವಿಡಿಯೋ ಇಷ್ಟ ಆಯಿತು ಎಂದುಕೊಳ್ಳುತ್ತೇವೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು